ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾನಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಮನುಷ್ಯನಿಗೆ ಆಸೆ ಜಾಸ್ತಿ ಯಾವುದರಲ್ಲಿ ಅಂದರೆ ಆಹಾರ ಸೇವನೆ ಮಾಡೋದ್ರಲ್ಲಿ. ಅವ್ರಿಗಿಷ್ಟವಾದ ಆಹಾರ ಅವರು ತಿನ್ನಬೇಕು ಅಂತಂದರೆ ಅವ್ರು ಏನು ಬೇಕಾದ್ರೂ ಮಾಡ್ತಾರೆ, ಎಷ್ಟು ದೂರಕ್ಕೆ ಬೇಕಾದ್ರೂ ಹೋಗ್ತಾರೆ, ಏನಾದರೂ ಮಾಡಿ ಅವ್ರು ಇಷ್ಟವಾಗಿರ್ತಕ್ಕಂಥ ಆಹಾರ ತಿಂತಾರೆ. ಆದರೆ ಬರೀ ಆಹಾರ ತಿನ್ನೋದು ಮಾತ್ರ ಅಲ್ಲ, ತಿಂದ ಮೇಲೆ ಅದನ್ನು ಸರಿಯಾದ ರೀತಿಯಲ್ಲಿ ಜೀರ್ಣ ಮಾಡ್ಕೋಬೇಕು. ಜೀರ್ಣ ಆದರೆ ಅವರು ತಿಂದಿದ್ದು ಸಾರ್ಥಕ ಆಗ್ತದೆ. ಆಯುರ್ವೇದದಲ್ಲಿ ಏನಂತ ಹೇಳಿದ್ದಾರೆ ಅಂದರೆ ಹಿತಬುಕ್, ಮಿತಬುಕ್, ಋತುಬುಕ್ ಅಂತ ಹೇಳಿದ್ದಾರೆ. ಅಂದರೆ ಹಿತವಾಗಿರ್ತಕ್ಕಂಥ ಆಹಾರ ತಿನ್ನಬೇಕು, ಮಿತವಾಗಿ ಆಹಾರ ತಿನ್ನಬೇಕು, ಋತುಗಳಿಗನುಸಾರವಾಗಿ ಆಹಾರ ತಿನ್ನಬೇಕು ಅಂತ. ಆದರೆ ಇವತ್ತಿನ ದಿನಗಳಲ್ಲಿ ಏನು ಮಾಡ್ತಾರೆ ಅಂದರೆ ಮನೇಲೇ ಏನಾದರೂ ಇಷ್ಟ ಬಂದಿದ್ದ ಆಹಾರ ತಿಂತಾರೆ, ಹೊರಗಡೆಯಿಂದ ತರಿಸ್ಕೊಂಡು ತಿಂತಾರೆ, ಹೋಟೆಲ್ಲು ಅಲ್ಲಿ ಇಲ್ಲೆಲ್ಲ ಆಹಾರಗಳು ತಿಂತಾರೆ. ಓಕೆ, ತಿನ್ನಲಿ. ಆದರೆ ಮನಸ್ಸು ಕಂಠಪೂರ್ತ ಇಲ್ಲಿವರೆಗೂ ತಿಂದ್ಬಿಟ್ಟು ಆಮೇಲಿಂದ ಈ ಹೆಬ್ಬಾವುಗಳು ಏನಾದರೂ ಒಂದು ಆಹಾರ ತಿಂದಾಗ ಯಾವ ರೀತಿ ಒದ್ದಾಡ್ತಾರೋ ಆ ರೀತಿ ಒದ್ದಾಡ್ತಿರ್ತಾರೆ. ಹಾಸ್ಪಿಟ್ಲಿಗೆ ಬರ್ತಾರೆ, ಬಂದು ಯಾವ್ದಾರು ಔಷಧಿ ಕೊಡಿ, ಮಾತ್ರೆ ಕೊಡಿ, ಗ್ಯಾಸ್ಟ್ರಿಕ್ ಔಷಧಿ ಕೊಡಿ, ಮೋಷನ್ ಆಗೋಕ್ಕೆ ಕೊಡಿ, ಈಗ ಹಲವಾರು ಕ್ವಶನ್ಗಳನ್ನ ಕೇಳ್ತಾರೆ. ಇದು ಯಾವುದ್ರೂ ಅವಶ್ಯಕತೆಯೂ ತಮಗೆ ಬೇಡ ಅಂತಂದರೆ ಮನೆಯಲ್ಲೇ ಇರ್ತಕ್ಕಂತಹ ಮನೆ ಮದ್ದು ಯಾವ್ಯಾವುಗಳನ್ನ ಉಪಯೋಗಿಸಿ ನೀವು ಆರೋಗ್ಯವನ್ನು ಜೀರ್ಣವನ್ನು ಮಾಡ್ಕೋಬೋದು. ನಿಮ್ಗೆ ಇಷ್ಟವಾಗಿರೋ ಆಹಾರನೂ ತಿನ್ನಿ, ಸರಿಯಾಗಿ ಜೀರ್ಣನೂ ಮಾಡ್ಕೊಳ್ಳಿ, ಆರೋಗ್ಯನೂ ವೃದ್ಧಿಸ್ಕೊಳ್ಳಿ. ಅದಕ್ಕೆ ಯಾವ್ಯಾವ ಆಹಾರ ತಿನ್ನಬೇಕು ಅನ್ನೋದನ್ನು ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಅಡುಗೆ ಮನೇಲೇ ನಿಮಗೆ ಒಂದು ಔಷಧಿ ಒಂದು ಅಂಗಡಿ ಇದೆ ಅಥವಾ ಫಾರ್ಮಸಿ ಇದೆ. ನೀವು ಆಹಾರದಲ್ಲಿ ಏನು ಮಾಡಬೇಕು ಅಂತಂದರೆ ಕೆಲವೊಂದು ಮಸಾಲೆ ಪದಾರ್ಥಗಳನ್ನ ಇವತ್ತು ಹೇಳ್ತೀನಿ. ಆ ಮಸಾಲೆ ಪದಾರ್ಥಗಳನ್ನ ನೀವು ಸೇವನೆ ಮಾಡೋದ್ರಿಂದ, ಆಹಾರದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ಜೀರ್ಣ ಆಗ್ತದೆ. ಅದರಲ್ಲಿ ಯಾವ್ಯಾವುದು ಪ್ರಮುಖವಾಗಿ ಅಂದರೆ ಜೀರಿಗೆ. ಜೀರಿಗೆನಲ್ಲಿ ಥೈಮಾಲ್ ಅಂತ ಒಂದು ಅಂಶ ಇದೆ, ಕಾಂಪೌಂಡ್ ಇದೆ. ಇದೇನು ಮಾಡ್ತದೆ, ನಮ್ಮ ಡೈಜೆಸ್ಟಿವ್ ಎನ್ಸೈಮ್ನ ಜಾಸ್ತಿ ಮಾಡ್ತದೆ. ಯಾವ ಡೈಜೆಸ್ಟಿವ್ ಎನ್ಸೈಮ್ ಜಾಸ್ತಿ ಆಗ್ತದೋ ಆಹಾರ ಸುಲಭವಾಗಿ ಜೀರ್ಣ ಆಗ್ತದೆ, ಮಲಬದ್ಧತೆ ನಿವಾರಣೆ ಆಗ್ತದೆ. ಹಾಗೂ ಶುಂಠಿ, ಶುಂಠಿನಲ್ಲಿ ಜಿಂಜರಾಲ್ ಅಂತ ಒಂದು ಅಂಶ ಇದೆ. ನೀವು ನೋಡಿರ್ಬೋದು, ಶುಂಠಿ ಯಾವಾಗ ಉಪಯೋಗಿಸ್ತಾರೆ ಅಂತಂದರೆ ಈ ವಾಮಿಟಿಂಗ್ ಸೆನ್ಸೇಷನ್ ಇದ್ದಾಗ, ವಾಂತಿ ಆಗ್ತಾ ಇದ್ದಾಗ, ಅಥವಾ ಎಲ್ಲಾದ್ರು ಟ್ರಾವೆಲ್ ಮಾಡಬೇಕಾದ್ರೆ ಅವ್ರಿಗೆ ಯಾವ್ದಾದ್ರು ಘಾಟ್ ಸೆಕ್ಷನಲ್ಲಿ ಹೋಗ್ತಿರ್ತಾರೆ, ವಾಮಿಟಿಂಗ್ ಆಗುತ್ತೆ ಅಂದರೆ ಆ ಶುಂಠಿನ ಇಟ್ಕೊಂಡಿರ್ತಾರೆ. ಅದ್ರ ಬರೀ ಸ್ಮೆಲ್ ತಗೊಳ್ಳೋದ್ರಿಂದ, ಒಂಚೂರು ಅಗಿಯೋದ್ರಿಂದ, ಅಥವಾ ಈ ಭಾವನಾ ಶುಂಠಿ ಅಂತ ಸಿಗ್ತದೆ, ಇದನ್ನು ಬಾಯಲ್ಲಿ ಹಾಕ್ಕೊಂಡು ಜಗಿಯೋದ್ರಿಂದ ಈ ವಾಮಿಟಿಂಗ್ ಸೆನ್ಸೇಷನ್ ಎಲ್ಲ ಕಡಿಮೆ ಆಗ್ತದೆ, ಡೈಜೆಷನ್ ಚೆನ್ನಾಗಾಗ್ತದೆ. ಶುಂಠಿನ ಅಡುಗೆಯಲ್ಲಿ ಉಪಯೋಗಿಸಿ, ಶುಂಠಿಗಳನ್ನ ಸೇವನೆ ಮಾಡಿ. ಹಾಗೂ ಅರಿಶಿನ, ಅರಿಶಿಣದಲ್ಲಿ ಕರ್ಕ್ಯುಮಿನ್ ಅಂತ ಒಂದು ಅಂಶ ಇದೆ. ಇದು ಉರಿಯೂತ ಕಡಿಮೆ ಮಾಡ್ತದೆ ಹಾಗೂ ಯಾವುದೇ ಒಂದು ವಿಷಪೂರಿತ ಅಂಶಗಳಿತ್ತು ಅಂದರೆ ದೇಹದಿಂದ ಹೊರಗಡೆ ಆಗ್ತದೆ.
ಹಾಗೂ ಸೋಂಪು, ಲವಂಗ, ಏಲಕ್ಕಿ ಈ ಥರ ಎಲ್ಲ ಸಾಂಬಾರು ಪದಾರ್ಥಗಳನ್ನ ಅಡುಗೆನಲ್ಲಿ ಉಪಯೋಗಿಸೋದ್ರಿಂದ ನಿಮ್ಮ ಜೀರ್ಣಕ್ರಿಯೆ ಸರಾಗವಾಗಿ ಆಗ್ತದೆ. ಏಲಕ್ಕಿ ಏನು ಮಾಡ್ತದೆ ಅಂತಂದರೆ ದೇಹದಲ್ಲಿರ್ತಕ್ಕಂತಹ ಕೆಟ್ಟ ವಾಯು ಅಂತಂದರೆ ವಿಕೃತ ವಾಯುನ ಹೊರಗಡೆ ಆಗ್ತದೆ. ಆದ್ದರಿಂದ ಊಟ ಆದಮೇಲೆ ನೀವು ನೋಡಿರ್ಬೋದು, ಕೆಲವೊಬ್ಬರು ಒಂದೆರಡು ಏಲಕ್ಕಿ ಕಾಳನ್ನ ಅಗಿತಾ ಇರ್ತಾರೆ. ಹಾಗೂ ಇಂಗು, ಇಂಗನ್ನು ಅಡುಗೆಯಲ್ಲಿ ಉಪಯೋಗಿಸೋದ್ರಿಂದ ಗ್ಯಾಸ್ ಅಸಿಡಿಟಿ ಸಮಸ್ಯೆ ನಿವಾರಣೆ ಆಗ್ತದೆ. ನೀವು ಯಾವುದೇ ಹೋಟೆಲ್ಗೆ ಹೋಗ್ಬೋದು, ರೆಸ್ಟೋರೆಂಟ್ಗೆ ಹೋಗ್ಬೋದು, ಅಲ್ಲಿ ಹೋದಾಗ ಊಟ ಆದಮೇಲೆ ನೀವು ಬಿಲ್ ಸೆಕ್ಷನಲ್ಲಿ ಒಂದು ಬಟ್ಲಲ್ಲಿ ಸೋಂಪಿಟ್ಟಿರ್ತಾರೆ. ಯಾಕೆ ಇಟ್ಟಿರ್ತಾರೆ? ಕಾರಣ ಏನು? ನೀವೇನೇ ಆಹಾರ ತಿಂದರೂ ಅದು ಸರಿಯಾಗಿ ಜೀರ್ಣ ಮಾಡ್ಕೊಳ್ಳಿ, ಮತ್ತೆ ನಮ್ಮ ಹೋಟೆಲಿಗೆ ಬನ್ನಿ ಅನ್ನೋ ಒಂದು ಉದ್ದೇಶದಿಂದ ಇಟ್ಟಿರ್ತಾರೆ. ಆ ರೀತಿ ನೀವು ಅದನ್ನು ಪ್ರತಿನಿತ್ಯ ಊಟ ಆದಮೇಲಿಂದ ಒಂದು ಚಿಟಿಕೆ ಸೋಂಪನ್ನು ಬಾಯಿಗೆ ಹಾಕ್ಕೊಂಡು ಅಗಿಯೋದ್ರಿಂದ ನಿಮ್ಮ ಆಹಾರ ಸುಲಭವಾಗಿ ಜೀರ್ಣ ಆಗ್ತದೆ. ಹಾಗಂತ ಅಂದ್ಬಿಟ್ಟು ನೀವು ಮಿತಿಮೀರಿ ಆಹಾರ ತಿಂದರೆ ನೀವು ಡಾಕ್ಟ್ರ್ ಹತ್ರ ಹೋಗಲೇಬೇಕಾಗ್ತದೆ. ಯಾವುದು ಆಸೆ ಇದೆಯೋ, ಯಾವುದು ಇಷ್ಟ ಇದೆಯೋ ಅದನ್ನು ಹಿತ ಮಿತವಾಗಿ, ನಾನೇನು ಹೇಳಿದೆ, ಹಿತಬುಕ್, ಮಿತಬುಕ್, ಋತುಬುಕ್. ಹಿತವಾದ ಆಹಾರ, ಮಿತವಾದ ಆಹಾರ, ಋತುಗಳಿಗನುಸಾರವಾದ ಆಹಾರಗಳನ್ನ ಸೇವನೆ ಮಾಡಿ ಆರೋಗ್ಯದಿಂದ ಇರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.